ನಮಸ್ಕಾರ ರೀ ಎಲ್ಲರಿಗೂ. karnataka ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಇನ್ನು ಸಮೀಪ ಬರುವ ಸಂಭವ ಕಾಣಕತ್ತೈತ್ರಿ. ಮಾರ್ಚ್ ಏಪ್ರಿಲ್ದಾಗ ಎಲ್ಲರೇ ನೋಟಿಫಿಕೇಶನ್ ಆತಂದ್ರೆ 28 ಕ್ಷೇತ್ರದಾಗ ಭರ್ಜರಿ ಜೈಬೇರಿ ಬಾರಿಸ್ಬೇಕು ಅನ್ನೋದು congress ಬಹಳ ವಿಚಾರ ಮಾಡಕತ್ತೈತಿ. ಅದರ ಸಲುವಾಗಿ ಭಾರತೀಯ ಜನತಾ ಪಕ್ಷಕ್ಕಿಂತಲೂ ಬಹಳಷ್ಟು ಮುಂಚೂಣಿಯಲ್ಲಿ ತಮ್ಮ 28 ಕ್ಷೇತ್ರದ ಸಂಭವನೀಯ ಪಟ್ಟಿ ಬಿಡುಗಡೆ ಮಾಡೈತ್ರಿ. ಇನ್ನು ಆ ಸಂಭವನೀಯ ಪಟ್ಟಿಯಲ್ಲಿ ಯಾರು ಗೆಲ್ತಾರ, ಯಾರು ಸೋಲ್ತಾರ, ಯಾರು ಟಿಕೆಟ್ ಪಡ್ತಾರ, ನಮಗೆ ಗುಪ್ತ ಮಾಹಿತಿ AICCಯಿಂದ ಬಂದದ್ದು ಒಂದು ವಿವರವಾಗಿ ಹೇಳಬೇಕಲ್ರಿ. ಒಂದೊಂದು ಕ್ಷೇತ್ರಕ್ಕೆ ಇಬ್ಬಿಬ್ಬರು ಮೂರು ಮೂರು ಮಂದಿ ಹೆಸರು ಕೊಟ್ಟಾರ. ಅದರಲ್ಲಿ ಒಬ್ಬನನ್ನು ಆಯ್ಕೆ ಮಾಡಿ ಇನ್ನು ಬರುವ ಫೆಬ್ರವರಿಗೆ ನೋಟಿಫಿಕೇಶನ್ ಆಕೈತೋ, ಮಾರ್ಚ್ಗೆ ನೋಟಿಫಿಕೇಶನ್ ಆಕೈತೋ, ಏಪ್ರಿಲ್ಗೆ ಚುನಾವಣೆ ಆಕೈತೋ, ಎಲ್ಲರ ದೃಷ್ಟಿ ಈಗ karnataka ದ ಮುಂದೆ 28 ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಸ್ಥಾನಗಳನ್ನು congress ಜೈಬೇರಿ ಬಾರಿಸ್ತೈತಿ, ವಿಜಯೇಂದ್ರ ಯಾವ ಮ್ಯಾಜಿಕ್ ಇಲ್ಲಿ ಆಟ ಆಡ್ತಾನ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಇನ್ನು ಬರ್ತಾನೆ ನೋಡ್ರಿ, ಪ್ರತಿಯೊಂದು ಕ್ಷೇತ್ರದ ಒಂದೊಂದು ವಿವರವಾದ ಕ್ಯಾಂಡಿಡೇಟ್ ಹೆಸರು ಹೇಳ್ಕೊತ ಬರ್ತೀನಿ. ಅದು ನಿಮಗೆ ಹೆಂಗೆ ಅನಿಸೈತಿ ನೋಡ್ರಿ, ಶಿಫಾರಸು ಹೆಂಗೆ ಹೆಂಗೆ ಮಾಡಿ ಮಾಡಿ ಕಳಿಸ್ಯಾರ. ಈಗ ಮೊಟ್ಟ ಮೊದಲ ಬರ್ತಾನೆ ನೋಡ್ರಿ, ಚಿಕ್ಕಬಳ್ಳಾಪುರ ವೀರಪ್ಪ ಮೊಯ್ಲಿ ಮತ್ತು ರಕ್ಷಾರಾಮಯ್ಯ ಹೆಸರು ಕಳಿಸ್ಯಾರ್ರಿ. ಅದರ ಜೊತೆ ಜೊತೆ ಕೋಲಾರ KH Muniyappa, Chenni Peddaiah, ಶಿವಮೊಗ್ಗಕ್ಕೆ ಕಳಿಸ್ಯಾರ ಮಧು ಬಂಗಾರಪ್ಪ ಮತ್ತು ಗೀತಾ ಶಿವರಾಜಕುಮಾರ್. ಮಧು ಬಂಗಾರಪ್ಪ ಮಂತ್ರಿ ಸ್ಥಾನ, ಗೀತಾ ಶಿವರಾಜ್ ಕುಮಾರ್ ಒಂದು ರಾಜಕುಮಾರ ಶಿವರಾಜ್ ಕುಮಾರ್ ಅವರ ಸಹಿತ ಈಗ ಅಖಾಡಕ್ಕೆ ಇಳಿತಾಳ ಏನನ್ನೋದು ಈಗ ಶಿವಮೊಗ್ಗ ಜನತೆ ಯಾವ ವಿಚಾರ ಮಾಡ್ತಾರೆ ಇನ್ನು ಕಾದ ನೋಡ್ಬೇಕಲ್ರಿ. ಇನ್ನು ಬರ್ತಾನೆ ನೋಡ್ರಿ ಯತೀಂದ್ರ ಸಿದ್ದರಾಮಯ್ಯ ಮೈಸೂರು. ಯತೀಂದ್ರ ಸಿದ್ದರಾಮಯ್ಯಾಗ ಮೈಸೂರು ಲೋಕಸಭಾ ಕ್ಷೇತ್ರ ಕೊಡ್ಬೇಕಂಥೇಳಿ ಮೊದಲ ತೀರ್ಮಾನ ಆಗೈತಿ. ಯಾಕಂದ್ರೆ ಒಂದು ದಕ್ಷಿಣಕ್ಕೆ ಕುರುಬ, ಒಂದು ಉತ್ತರ karnataka ಕ್ಕೆ ಕುರುಬ. ಅದನ್ನು ಮುಂದೆ ಹೇಳ್ಕೊತ ಬರ್ತಾನೆ, ಏನು ಕುತೂಹಲದಿಂದ ನೋಡ್ಕೊತ ಹೋಗ್ರಿ. ಯತೀಂದ್ರ ಸಿದ್ದರಾಮಯ್ಯಗೆ ಇನ್ನು ಲೋಕಸಭಾ ಟಿಕೆಟ್ ಕೊಟ್ರೆ ಅದು ಗೆಲ್ಲುವ ಕುದುರೆ ಅಂಥೇಳಿ ಈಗಾಗಲೇ ಅಲ್ಲಿ ಜನ ನಿರ್ಧಾರ ತಗೋತಾರ. ಇನ್ನು ಭಾರತೀಯ ಜನತಾ ಪಕ್ಷ ಯತೀಂದ್ರನ ವಿರುದ್ಧ ಎಂಥ ಕ್ಯಾಂಡಿಡೇಟ್ ಹಾಕ್ತೈತಿ ಅನ್ನೋ ಕಾದ ನೋಡ್ಬೇಕಲ್ರಿ. ಏನು ಬರ್ತಾನೆ ನೋಡ್ರಿ ಚಾಮರಾಜನಗರ ಸುನೀಲ್ ಬೋಸ್ ಮತ್ತು JN Nanjundaswamy Dharmasena. ಇದು ಚಾಮರಾಜನಗರದಲ್ಲಿ ಈ ಮೂವರು ಜನರನ್ನು ಇನ್ನು ತೇಲಿ ಬಿಟ್ಟಾರ. ಇನ್ನು ಅದರಲ್ಲಿ ಒಬ್ಬನನ್ನು ಆಯ್ಕೆ ಮಾಡಿಕೊಂಡು ಅಖಾಡಕ್ಕೆ ಇಳಿಸ್ತಾರ. ಇದೇ congress ಪಕ್ಷ. congress ಪಕ್ಷ ಈಗ ಭಾಳ ಫಾಸ್ಟ್ ಮೂಮೆಂಟ್ದಾಗ ಹೊಂಟೈತ್ರಿ. ಯಾವುದೇ ಚಟುವಟಿಕೆ, ಯಾವುದೇ ಮೀಟಿಂಗ್ ತಕ್ಷಣ ನಿರ್ಣಯ ತಗೊಳಕತ್ತಾರ. ಅದರ ಸಲುವಾಗಿ ಭಾರತೀಯ ಜನತಾ ಪಕ್ಷ ಏಟಿಗೆ ಎದಿರೇಟು ಹೆಂಗೆ ಕೊಡ್ತೈತಿ ಅನ್ನೋ ಕಾದ ನೋಡ್ಬೇಕಲ್ರಿ. ಇನ್ನು ಬರ್ತಾನೆ ನೋಡ್ರಿ ಬಳ್ಳಾರಿ ಉಗ್ರಪ್ಪ ಮತ್ತು ಗುಜ್ಜಲ್ ನಾಗರಾಜ ವೆಂಕಟೇಶ್ ನಾಯಕ್. ಉಗ್ರಪ್ಪ ಅಲ್ಲಿ ಒಂದು ಇತಿಹಾಸ ದಾಖಲೆ ಮಾಡಿದ್ರು.
ಈಗ ಉಗ್ರಪ್ಪ ಒಮ್ಮೆ ಅಲ್ಲಿ ಸೋತಿದ್ರು, ಒಮ್ಮೆ MP ಆಗಿದ್ದರು. ಇನ್ನು ಮತ್ತೆ ಉಗ್ರಪ್ಪಗೆ ಕೊಟ್ರೆ ಅಲ್ಲಿ ಯಾವ ರೀತಿ ಇನ್ನು ಕೆಲಸ ಮಾಡ್ತಾರ ಗುಜ್ಜಲ್ ನಾಗರಾಜ್ ಮತ್ತು ವೆಂಕಟೇಶ್ ನಾಯಕ್, ಈ ಮೂರು ಹೆಸರಲ್ಲಿ ಯಾರು ಅಲ್ಲಿ ಲೋಕಸಭಾ ಬಳ್ಳಾರಿಯಲ್ಲಿ ಅಭ್ಯರ್ಥಿ ಅನ್ನೋದು ಅಲ್ಲಿಯ ಮಹಾಜನತೆ ತಿಳಿಸ್ಬೇಕು. ಇನ್ನು ಬೀದರ್ ಬರ್ತಾನೆ ನೋಡ್ರಿ. ಬೀದರ್ಗೆ ಸಾಗರ್ ಖಂಡ್ರೆ, ರಾಜಶೇಖರ್ ಪಾಟೀಲ್, ವಿಜಯ್ ಸಿಂಗ್ ಮತ್ತು ಬಂಡೆಪ್ಪ ಕಾಶಪ್ಪನವ್ರಿಗೆ ಎಲ್ಲಾದರೂ ಅಲಯನ್ಸ್ ಮಾಡ್ಕೊಂಡ ಆ ಭಾರತೀಯ ಜನತಾ ಪಕ್ಷ JDS ಕೂಡ್ಕೊಂಡು ಬಂಡೆಪ್ಪ ಕಾಶಪ್ಪನವ್ರಿಗೆ ಇಳಿಸಿದ್ರೆ ಅದು ಮಾತ್ರ ಬಹಳ ನೋಡುವಂಥ ಕಣ ಆಗ್ತೈತ್ರಿ. ರಾಜಶೇಖರ್ ಪಾಟೀಲ್ ಅಲ್ಪ ಮತದಿಂದ ವಿಧಾನಸಭೆಗೆ ಸೋತಿದ್ದು, ಅವರು ಗೆಲ್ತಿರಂದ್ರೆ ಇವತ್ತು karnataka ರಾಜ್ಯದಲ್ಲಿ ಮಂತ್ರಿ ಇರ್ತಿದ್ರು. ಅವರು ಸೋತರು ಅಲ್ಪ ಮತದಿಂದ, ಅವರಿಗೆ ಈಗ ಲೋಕಸಭಾ ಕಾಂಗ್ರೆಸ್ದಿಂದ ಟಿಕೆಟ್ ಕೊಡಬೇಕಂತ ವಿಚಾರ ನಡೆದೈತಿ. ಇನ್ನು ಬೆನ್ನ ಬೆನ್ನ ಸಾಗರ್ ಖಂಡ್ರೆ ಸಹಿತ ಈಶ್ವರ್ ಖಂಡ್ರೆ ಅವರು ಪ್ರಯತ್ನ ಮಾಡಕತ್ತಾರ. ಸಾಗರ್ ಖಂಡ್ರೆ ಬಗ್ಗೆ ಇನ್ನು ಯಾವ ನಿರ್ಣಯ ತಗೋತಾರ ಬೀದರ ಮಹಾಜನತೆ ಮತ್ತು ಬೀದರ್ congress ಒಕ್ಕೂಟ. ಇನ್ನು ಬರ್ತಾನೆ ನೋಡ್ರಿ ರಾಯಚೂರು. ರಾಯಚೂರ್ಗಂತೂ ನಾವು ಈಗಾಗಲೇ ಅನೌನ್ಸ್ ಮಾಡಿದ್ವಿ, ಅದೇ ಹೆಸರನ್ನು ಈಗ ಕೇಂದ್ರಕ್ಕೆ ಶಿಫಾರಸು ಮಾಡ್ಯಾರ. ಆ ಹೆಸರು satish jarkiholi ಅಳಿಯಂದರಾದಂಥ ರವಿ ಪಾಟೀಲ್ ಹೆಸರು ಅಂತಿಮಗೊಳಿಸಿ ಕೇಂದ್ರ ಹೈಕಮಾಂಡ್ಗೆ ಕಳಿಸ್ಯಾರ. ಅದರ ಬೆನ್ನ ಬೆನ್ನ ಸೈಡ್ ಒಂದು ಹೆಸರಿಟ್ಟಾರ ಕುಮಾರ ನಾಯಕ್. ಇನ್ನು ನೋಡಬೇಕು, ರವಿ ಪಾಟೀಲ್ ಈಗಾಗಲೇ ಅಲ್ಲಿ 6 ತಿಂಗಳಿಂದ ಆಕ್ಟಿವ್ ಆಗಿ ಕೆಲಸ ಮಾಡಕತ್ತಾರ. ಸಾಮಾಜಿಕ ಚಟುವಟಿಕೆ ಮುಖಾಂತರ ರವಿ ಪಾಟೀಲ್ ಈಗ ಅಲ್ಲಿ ಮುಂಚೂಣಿ. congress ಪಕ್ಷದಿಂದ ರವಿ ಪಾಟೀಲ್ ಕೊಟ್ಟರೆ ಅಲ್ಲಿ ಗೆಲುವು ನಿಶ್ಚಿತ ಅಂಥೇಳಿ ಈಗಾಗಲೇ ಅಲ್ಲಿ ನಾವು ಸಮೀಕ್ಷೆ ಮಾಡಿದಾಗ ನಮಗೆ ಫಲಿತಾಂಶ 100ಕ್ಕೆ 90 ಬಂತು. ರವಿ ಪಾಟೀಲ್ ಯಂಗ್ ಸ್ಟಾರ್ ಅದಾರ, ಅಲ್ಲಿ ಕಾರ್ಯಚಟುವಟಿಕೆ ಮುಖಾಂತರ congress ಬಾವುಟ ಹಾರಿಸಬಹುದು ಅನ್ನೋದು ರಾಯಚೂರು ಮತಕ್ಷೇತ್ರದವರು ತಮ್ಮ ಲೆಕ್ಕಾಚಾರ ಗಣಿತ ಮುಖಾಂತರ ತಿಳಿಸ್ಯಾರ. ಇನ್ನು ಬರ್ತಾನೆ ನೋಡ್ರಿ ದಾವಣಗೆರೆ SK Manjappa, Prabha Mallikarjun ಮತ್ತು ವಿನಯ್ ಕುಮಾರ್. ಇನ್ನು ಅಲ್ಲಿ ದಾವಣಗೆರೆಗೆ ಶಾಮನೂರು ಶಿವಶಂಕರಪ್ಪ ಮತ್ತು ಅವರ ಮಗ ಮಲ್ಲಿಕಾರ್ಜುನ ಇವರು ಮಂತ್ರಿನೂ ಸಹಿತ ಅದಾರ. ಇನ್ನು ಪ್ರಭಾ ಮಲ್ಲಿಕಾರ್ಜುನ್ಗೆ ಟಿಕೆಟ್ ಕೊಡಿಸ್ತಾರೋ ಏನೋ, ಅಲ್ಲಿ ಮತ್ತೊಬ್ಬರಿಗೆ ಟಿಕೆಟ್ ಕೊಡಿಸಿ ಅಲ್ಲಿ congress ಬಾವುಟ ಹಾರಿಸ್ತಾರ ಅನ್ನೋದು ಶಾಮನೂರು ಶಿವಶಂಕರಪ್ಪಗೆ ಬಿಟ್ಟ ವಿಷಯ. ಇನ್ನು ಬರ್ತಾನೆ ನೋಡ್ರಿ ಧಾರವಾಡ ಪ್ರತಿಷ್ಠಿತ ಕ್ಷೇತ್ರ, ಅಲ್ಲಿ ಜಗದೀಶ್ ಶೆಟ್ಟರ್ ಅವರ ಧರ್ಮಪತ್ನಿ ಶಿಲ್ಪಾ ಶೆಟ್ಟರ್ ಹೆಸರು ಐತಿ, ಹಾಗೂ ಅಲ್ಲಿ ಅವರ ಸೊಸೆಯಾದಂಥ ಶ್ರದ್ಧಾ ಶೆಟ್ಟರ್ ಹೆಸರು ಐತಿ. ಯಾಕಂದ್ರೆ ಸುರೇಶ್ ಅಂಗಡಿಯವರ ಪುತ್ರಿ ಸೊಸೆಯಾಗಿ ಹೋಗ್ಯಾಳ ಜಗದೀಶ್ ಶೆಟ್ಟರ ಮನೆಗೆ, ಅವಳ ಹೆಸರು ಸಹಿತ ಅಲ್ಲಿ ಕೇಂದ್ರ ಮಂತ್ರಿ ವಿರುದ್ಧ ಪೈಪೋಟಿ ಕೊಡುವ ಸಲುವಾಗಿ ಯಂಗ್ ಸ್ಟಾರ್ ಹೆಣ್ಮಗಳು ಯುವತಿ ಆಗ್ತಾಳ. ಅಲ್ಲಿ ಪ್ರತಿಯೊಂದು ಮತಗಳ ಕ್ರೋಢೀಕರಣ ಮಾಡುವ ಸಲುವಾಗಿ ಜಗದೀಶ್ ಶೆಟ್ಟರ ಕಾಡ ಕೇಳಿಬೇಕ್ರಿ. ಅದರ ಜೊತೆ ಜೊತೆಗೆ ವಿಜಯ್ ಕುಮಾರ್ ಕುಲಕರ್ಣಿ ಹೆಸರು ಬಿಟ್ಟಾರ್ರಿ. ಅಲ್ಲಿ ಮೊಟ್ಟ ಮೊದಲ ಈಗಾಗಲೇ ಒಂದು ವರ್ಷದಿಂದ ನೆಟ್ವರ್ಕ್ ಮಾಡಿದಂಥ ಅನಿಲ್ ಕುಮಾರ್ ಪಾಟೀಲ್ ಮಾಜಿ ಮೇಯರು, ಅವರು ಸಹಿತ ಅಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಕಾಂಗ್ರೆಸ್ಸನ್ನು ಗಟ್ಟಿಮುಟ್ಟಾಗಿ ಮಾಡಿದಂಥ ಅನಿಲ್ ಕುಮಾರ್ ಹೆಸರು ಮೊದಲಿನ ಸಾಲಿನಲ್ಲಿ ಐತಿ. ಎರಡನೇ ಸಾಲಿನಲ್ಲಿ ಶಿಲ್ಪಾ ಶೆಟ್ಟರ್ ಮತ್ತು ಜಗದೀಶ್ ಶೆಟ್ಟರ್ ಕುಟುಂಬಕ್ಕೈತಿ. ಮೂರನೇದು ಮಂಜುನಾಥ್ ಕುನ್ನೂರು, ಅವರು ಸಹಿತ ಅಲ್ಲಿ ಪೈಪೋಟಿ ಮಾಡಕತ್ತಾರ. ಇನ್ನು ನೋಡಬೇಕು ಮಂಜುನಾಥ್ ಕುನ್ನೂರು ಹಾವೇರಿ ಕನಕ ಇಳಿತಾರೋ ಅನ್ನೋದು ಇನ್ನು ಕಾದು ನೋಡಬೇಕು. ಇನ್ನು ಹಾವೇರಿ ಬರ್ತಾನೆ ನೋಡ್ರಿ. ಹಾವೇರಿಗೆ ಮಂಜುನಾಥ ಕುನ್ನೂರು ಈಗಾಗಲೇ ಅಲ್ಲಿ ಅಖಾಡ ತಯಾರು ಮಾಡ್ಯಾರ, ದೈನಂದಿನವಾಗಿ ಸಂಚಾರ ಮಾಡಕತ್ತಾರ. ಅಲ್ಲಿ ಪ್ರತಿ ಕ್ಷೇತ್ರದಲ್ಲಿಯೂ ಸಹಿತ ಈಗಾಗಲೇ ಅಲ್ಲಿ ಸಂಸತ್ ಸದಸ್ಯರಾಗಿ ಅನೇಕ ಅಭಿವೃದ್ಧಿ ಕಾರ್ಯ ಮಾಡಿದಂಥ ಮಂಜುನಾಥ ಕುನ್ನೂರು ಹಾವೇರಿಗೆ congress ಟಿಕೆಟ್ ಕೊಟ್ಟರೆ ಮಂಜುನಾಥ ಕುನ್ನೂರ್ಗೆ ಆರಿಸ್ತರ್ತೀವಿ ಅಂತೇಳಿ ಹಾವೇರಿ ಮತದಾರ ಕ್ಷೇತ್ರದ ಪ್ರತಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಹಿತ ನಮಗೆ ಗುಪ್ತ ಗುಪ್ತ ಹೇಳ್ತಾರೆ. ಹಂಗಾದ್ರೆ ಮಂಜುನಾಥ ಕುನ್ನೂರು ಬಗ್ಗೆ ಒಳ್ಳೆಯ ಅಭಿಪ್ರಾಯ ಐತಿ. ಅದೇ ಮಂಜುನಾಥ ಕುನ್ನೂರಿನ ಯಾವ ರೀತಿ ಇನ್ನಲ್ಲಿ ರಣತಂತ್ರಗಳನ್ನು ಹೆಣಿತಾರ ಇನ್ನು ಕಾದ ನೋಡಬೇಕು. ನಂಬರ್ 1 ಚಾನಲ್ಗೆ ಇನ್ನು ಪಟ್ಟಿ ಮೊದಲ ಪಟ್ಟಿ ಬಿಡುಗಡೆ ಆಗೈತಿ, ಅದು ಮೊಟ್ಟ ಮೊದಲ ನಮ್ಮಲ್ಲಿ ಸಿಕ್ಕೈತಿ, ಅದನ್ನು ಬಿತ್ತರಣೆ ಮಾಡಕತ್ತೀವಿ. ಎಲ್ಲಿ ಯಾರಿಗೂ ಗೊತ್ತಿಲ್ಲ ಇನ್ನು karnataka ರಾಜ್ಯದಲ್ಲಿ ನಂಬರ್ 1 ಚಾನಲ್ 30 ವರ್ಷಗಳ ರಾಜಕೀಯ ಇತಿಹಾಸ, ರಾಜಕೀಯ ವಿಶ್ಲೇಷಣೆ ಮಾಡ್ತಾ ಬಂದಂಥ ಇದು ಪತ್ರಿಕೋದ್ಯಮದಲ್ಲಿ ಒಂದು ಮೈಲುಗಲ್ಲು ಸಾಧಿಸಿದಂಥ ಸೂಕ್ಷ್ಮ ವಿಷಯವನ್ನು ಹೇಳಾಕತೈತಿ. ಇನ್ನು ಬರ್ತಾನೆ ನೋಡ್ರಿ ತುಮಕೂರು. ತುಮಕೂರದಲ್ಲಿ ಗೌರಿಶಂಕರ್, ಮುರಳೀಧರ್ ಹಾಲಪ್ಪ. ಇನ್ನು ಗೌರಿಶಂಕರ್ಗೆ ಸಿಗ್ತೈತೋ ಮುರಳೀಧರ ಹಾಲಪ್ಪಗೆ ಸಿಗ್ತೈತೋ, congress ಯಾವ ರಣತಂತ್ರಗಳನ್ನು ಅಲ್ಲಿ ಹೆಣಿತೈತಿ? ಯಾಕಂದರೆ ಕಾಂಗ್ರೆಸ್ಗೆ ಈಗ 28 ಲೋಕಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರತಿಷ್ಠಿತ ವಿಷಯ ಆಗೈತಿ. 28ರಲ್ಲಿ 25 ಶಕ್ತಿ ಮೀರಿ ಪ್ರಯತ್ನ ಮಾಡ್ಬೇಕಾಕೈತಿ. ಯಾಕಂದರೆ 135 + 1 ವಿಧಾನಸಭಾ ಕ್ಷೇತ್ರಗಳನ್ನು ಹಿಡಿದುಕೊಂಡಿರುವ ಇದೇ congress ಯಾವ ರೀತಿ ರಣತಂತ್ರ ಹೆಣಿತೈತಿ ಇನ್ನು ಕಾದ ನೋಡ್ಬೇಕಲ್ರಿ. ಕೊಪ್ಪಳ ಆದ ಮೇಲೆ ಉಡುಪಿಗೆ ಬರ್ತಾನೆ ನೋಡ್ರಿ ವಿನಯ್ ಕುಮಾರ್ ಸೊರಕೆ ಮತ್ತು ಜಯಪ್ರಕಾಶ್ ಹೆಗಡೆ. ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿ ಉಸ್ತುವಾರಿ ಮಂತ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ರೀತಿ ರಣತಂತ್ರಗಳನ್ನ ಹೆಣಿತಾರ? ಲಕ್ಷ್ಮೀ ಹೆಬ್ಬಾಳ್ಕರ್ ಉಸ್ತುವಾರಿ ಮಂತ್ರಿ ಆದ ಮೇಲೆ ಉಡುಪಿ ಜಿಲ್ಲೆಗೆ ಏನು ಕೊಡುಗೆ ಕೊಡ್ತಾರ ಅದ್ರ ಮೇಲೆ ಅವಲಂಬನೆ ಅಲ್ಲಿ MP ಕ್ಷೇತ್ರ. ಆ ಉಡುಪಿಯಲ್ಲಿ ವಿನಯ್ ಕುಮಾರ್ ಸೊರಕೆ ಈ ಹಿಂದ್ಕಲೆ ಮಂತ್ರಿ ಇದ್ದವರು, ಸೇವಾದಳದಿಂದ ಬಂದವರು, ಕಾರ್ಯಕರ್ತನಾಗಿ ಕೇಂದ್ರದಿಂದ ಲೀಡರ್ ಆದವರು. ಅವರ ಜೊತೆಗೆ ಜಯಪ್ರಕಾಶ್ ಹೆಗಡೆನೂ ಅದಾರ, ಅವರು ಅನುಭವಿಕ ರಾಜಕಾರಣಿ. ಇನ್ನು ಅಲ್ಲಿ ವಿನಯ್ ಕುಮಾರ್ ಸೊರಕೆ ಮತ್ತು ಜಯಪ್ರಕಾಶ್ ಹೆಗಡೆಗೆ ಕೇಂದ್ರ ಹೈಕಮಾಂಡ್ ಯಾವ ರೀತಿ ಮಣೆ ಹಾಕ್ತೈತಿ ಅನ್ನೋದು ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ ಇನ್ನು ಬರ್ತಾನೆ ನೋಡ್ರಿ karnataka ರಾಜ್ಯದ ಪ್ರತಿಷ್ಠಿತ ಕ್ಷೇತ್ರ ಉತ್ತರ ಕರ್ನಾಟಕದಿಂದ ಸರ್ಕಾರಗಳು ಬೀಳ್ತಾವೆ, ಸರ್ಕಾರಗಳು ಉಳಿತಾವೆ. ಇಲ್ಲಿ ಸರ್ಕಾರ ತರಬೇಕಾದ್ರೂ ಇವ್ರು ಬೇಕು, ಸರ್ಕಾರ ಬೀಳಬೇಕಾದ್ರೂ ಇವ್ರು ಬೇಕು. ಆ ಕ್ಷೇತ್ರ ಬೆಳಗಾವಿಗೆ ಬಂದನ ಅಂದ ತಕ್ಷಣ ಎಲ್ಲರಿಗೂ ಗೊತ್ತಾಕೈ jarkiholi ಸಾಮ್ರಾಜ್ಯಕ್ಕೆ ಕೈ ಹಾಕಿದ ಕಾಕ ಅಂಥೇಳಿ. ಇಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಇದು jarkiholi ಸಾಮ್ರಾಜ್ಯದ ಪ್ರತಿಷ್ಠಿತ ಕ್ಷೇತ್ರಗಳು. ಇಲ್ಲಿ ಯಾರನ್ನ ಬೆಳಗಾವಿ ಕ್ಷೇತ್ರದಿಂದ ಈ satish jarkiholi ಮತ್ತು jarkiholi ಸಾಮ್ರಾಜ್ಯ ಯಾವ ಕ್ಯಾಂಡಿಡೇಟ್ ಬೆಂಬಲಿಸ್ತೈತಿ, ಅದೇ ಇಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ದಿಲ್ಲಿಗೆ ಹೋಗತೈತಿ ಅನ್ನೋದು ಅನೇಕ ಬಾರಿ ಇಲ್ಲಿ ಉದಾಹರಣೆಗಳಾಗ್ಯಾವ. ಇಲ್ಲಿ ಬೆಳಗಾವಿ ಕ್ಷೇತ್ರದಲ್ಲಿ ಈಗಾಗಲೇ ಕಿರಣ್ ಸಾಧನ್ ಅವರ ಪ್ರತಿ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಪೋಸ್ಟರ್ ಕಟೌಟ್ ಹಾಕ್ಯಾರ್ರಿ. ಇನ್ನು ಪೋಸ್ಟರ್ ಕಟೌಟ್ ಹಾಕಿರಂದ್ರೆ ಜನ ಪರಿಚಯ ಇದ್ದವರನ್ನ ಇಲ್ಲಿ ಆರಿಸ್ತಿರ್ತಾರ. ಅದು jarkiholi ಸಾಮ್ರಾಜ್ಯ. ಯಾರಿಗೆ ಒಂದು ಸ್ವಲ್ಪ ಮುಳುಗು ಹಡಗಕ್ಕೆ ಒಂದು ಸ್ವಲ್ಪ ಕೈ ಹಚ್ಚಿರಂದ್ರೆ ಆ ಹಡಗ ಮತ್ತು ತೇಲತೈತಿ. ಅದರ ಸಲುವಾಗಿ ಕಿರಣ್ ಸಾಧನ್ ಅವರ ಬೆನ್ನ ಹತ್ಯಾರ, ಮೃಣಾಲ ಹೆಬ್ಬಾಳ್ಕರ ಬೆನ್ನ ಹತ್ಯಾರ. ಹೀಗಾಗಿ ಇಲ್ಲಿ ಪ್ರಿಯಾಂಕಾ jarkiholi ಸಹಿತ ಅಚ್ಚರಿ ಅಭ್ಯರ್ಥಿಯಾಗಿ ಕೊನೆ ಸ್ಥಳದಲ್ಲಿ ಇಳಿಯಬಹುದು. ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ಸರ್ಕಾರ ಬರಬೇಕು, ಕೇಂದ್ರದಲ್ಲಿ 28 ಲೋಕಸಭಾ karnataka ದ ದಿಕ್ಸೂಚಿ ಆಗಬೇಕನ್ನೋದು ಕೊನೆ ಕ್ಷಣದಲ್ಲಿ ಬದಲಾವಣೆ ಸಹಿತ ಆಗಬಹುದು. ಕಿರಣ್ ಸಾಧನ್ ಅವರ ಮೃಣಾಲ ಹೆಬ್ಬಾಳ್ಕರ್, ಪ್ರಿಯಾಂಕಾ jarkiholi ಕೊನೆ ಟೈಮ್ದಲ್ಲಿಯೂ ಬರಬಹುದು. ಇನ್ನು ಬರ್ತಾನೆ ನೋಡ್ರಿ ಚಿಕ್ಕೋಡಿ. ಇನ್ನು ದಕ್ಷಿಣ karnataka ಕ್ಕೆ ಒಂದು ಕುರುಬ ಸ್ಥಾನ ಕೊಡ್ತಾನಂತ ಹೇಳಿದಾರೆ. ಅಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅಂದ ಫಿಲ್ಲಪ್ ಆಗ್ತೈತಿ. ಚಿಕ್ಕೋಡಿಯಲ್ಲಿ ಇದೇ ಶೆಪರ್ಡ್ ಇಂಟರ್ನ್ಯಾಷನಲ್ದಲ್ಲಿ satish jarkiholi ಘೋಷಣೆ ಮಾಡಿದರು, ಒಂದು ಕ್ಷೇತ್ರ ನಾವು ಉತ್ತರ karnataka ದಲ್ಲಿ ಅದು ಚಿಕ್ಕೋಡಿಯಲ್ಲಿ ಇದೇ ಕುರುಬ ಸಮುದಾಯಕ್ಕೆ ಕೊಡ್ತೀವಿ ಅಂದಾಗ ಈ ಎಲ್ಲ ಕುರುಬರು ಸಹಿತ ಬಹಳ ಥೈ ಥೈ ಕುಣಿದರು, ನಮ್ಮವ ಒಬ್ಬ MP ಆಗತಾನ ಅಂಥೇಳಿ. ಅದರ ಸಲುವಾಗಿ ಲಕ್ಷ್ಮಣರಾವ್ ಚಿಂಗಳೆ ಹೆಸರು ಬಹಳಷ್ಟು ಕೇಳಿ ಬರಾಕತೈತಿ, ಶಿಫಾರಸಾಗಿ ಹೋಗೈತಿ. ಇನ್ನು ಅಲ್ಲಿ ಲಕ್ಷ್ಮಣರಾವ್ ಚಿಂಗಳೆ ಇನ್ನು ಗ್ರಾಮ ಮಟ್ಟದಾಗ ಆ್ಯಕ್ಟಿವ್ ಆಗಿ ತಿರುಗಾಡಕತ್ತಾರ. ಯಾಕಂದ್ರೆ 10 ವರ್ಷದಿಂದ ಲಕ್ಷ್ಮಣರಾವ್ ಚಿಂಗಳೆ ಜಿಲ್ಲಾ ಅಧ್ಯಕ್ಷ ಚಿಕ್ಕೋಡಿ congress ಪಕ್ಷದ ಇದ್ದದ್ದು. ಪ್ರತಿ ಬೂತ್ ಮಟ್ಟದಲ್ಲಿ, ಪ್ರತಿ ಬ್ಲಾಕ್ ಮಟ್ಟದಲ್ಲಿ, ಪ್ರತಿ ಗ್ರಾಮ ಹಳ್ಳಿಗಳಲ್ಲಿ ಬೈಪಾಟ ಹೆಸರು ಹೇಳ್ತಾನ ಇವನೇ ಲಕ್ಷ್ಮಣರಾವ್ ಚಿಂಗಳೆಗೆ ಇಲ್ಲಿ ಬಹಳ ಪ್ಲಸ್ ಐತಿ. ಪ್ರಚಾರ ವ್ಯಕ್ತಿ ಮತ್ತು ಎಲ್ಲರಿಗೆ ಚಿರಪರಿಚಿತ ವ್ಯಕ್ತಿ, ಎಲ್ಲರ ಜೊತೆ ಸೌಜನ್ಯದಿಂದ ಮಾತನಾಡುವಂಥ ವ್ಯಕ್ತಿ ಲಕ್ಷ್ಮಣರಾವ್ ಚಿಂಗಳೆ ಇಲ್ಲಿ ಅಂತಿಮವಾಗಿ ಹೆಸರು ಸೂಚನೆ ಆಗುವುದರಲ್ಲಿ ಸಂಭವ ಇಲ್ಲ ಅಂಥೇಳಿ ಈಗಾಗಲೇ ನಾನು 3 ವಿಡಿಯೋಗಳನ್ನು ಲಕ್ಷ್ಮಣರಾವ್ ಚಿಂಗಳೆ ಬಗ್ಗೆ ಮಾಡಿದ್ದೀನಿ. ಅದೇ ರೀತಿ ಲಕ್ಷ್ಮಣರಾವ್ ಚಿಂಗಳೆ ಇನ್ನು ಫೈನಲ್ ಲಿಸ್ಟ್ನಾಗ ಬರ್ತಾರ, ಇನ್ನು ಕಾದ ನೋಡಬೇಕು ಏನಾಗತೈತೆ ಅನ್ನೋದು. ಇನ್ನು ಬರ್ತಾನೆ ನೋಡ್ರಿ ವಿಜಯಪುರ. ವಿಜಯಪುರ ಗುಮ್ಮಟನಗರಿ ಮೀಸಲು ಕ್ಷೇತ್ರ. ಆ ಮೀಸಲು ಕ್ಷೇತ್ರದಲ್ಲಿ ಅಲ್ಲಿ ಪರಿಶಿಷ್ಟ ಜಾತಿಯವರು ಲೋಕಸಭೆಗೆ ಪ್ರವೇಶ ಮಾಡಬೇಕು. ಅಲ್ಲಿ ರಮೇಶ್ ಜಿಗಜಿಣಗಿ ಹಲವಾರು ಬಾರಿ ಸಂಸದರಾದವರು, karnataka ರಾಜ್ಯದಲ್ಲಿ ಮಂತ್ರಿಯಾದವರು, ಕೇಂದ್ರದಲ್ಲಿಯೂ ಸಹಿತ ಮಂತ್ರಿಯಾದವರು, ಚಿಕ್ಕೋಡಿಯಲ್ಲಿ ಸಂಸತ್ ಸದಸ್ಯರಾದವರು. ಇವರದು ಒಂದು ಇತಿಹಾಸ ಐತಿ. ಯಾರ ಜೊಡೆ ಯಾವಾಗಲೂ ಭಾವೋದ್ವೇಗದಿಂದ ದ್ವೇಷ ಮಾಡಲಾರದಂಥ ರಮೇಶ್ ಜಿಗಜಿಣಗಿ ಭಾರತೀಯ ಜನತಾ ಪಕ್ಷದಲ್ಲಿ ಅದಾರ ಅಂದಮೇಲೆ ಅವರಿಗೆ ಪೈಪೋಟಿ ಕೊಡೋ ಸಲುವಾಗಿ congress ಏನು ರಣತಂತ್ರ ಹೆಣೆ ಆಗತೈತೆ ಅಂದ್ರೆ ಅಲ್ಲಿ ಒಂದು ಹೆಣ್ಣನ್ನು ತಯಾರು ಮಾಡಿ ಆ ಹೆಣ್ಣಿನಿಂದಲೇ ಇದೇ ರಮೇಶ್ ಜಿಗಜಿಣಗಿಗೆ ಸೋಲನ್ನು ಉಣಿಸಬೇಕನ್ನೋದು ತಯಾರಿ ಮಾಡೈತಿ. ಯಾಕೆ ಹೆಣ್ಮಗಳನ್ನಲ್ಲಿ ತಯಾರು ಮಾಡಕತ್ತಾರಂದ್ರೆ ಗ್ಯಾರಂಟಿ ಕಾರ್ಡ್ 2000 ರೂಪಾಯಿ ಪ್ರತಿ ಹೆಣ್ಮಕ್ಳು 2000 ರೂಪಾಯಿದು congress ಕೊಟ್ಟು ಬೀಳ್ತಾವ ಅನ್ನೋದು ಒಂದು ಲೆಕ್ಕಾಚಾರ ರೀ. ಆ ಕ್ಯಾಂಡಿಡೇಟ್ ಯಾವುದು ಪೂರ್ವಜರಿಂದಲೂ congress ಪಕ್ಷದಿಂದ ಸಿದ್ಧಾಂತ ಉಳ್ಳಂತ ಇದೇ ಆ ಶ್ರೀದೇವಿ ಉತ್ಲಾಸ್ಕರ್ ಎಲ್ಲಾದರೂ congress ಮನಿ ಹಾಕ್ತಂದ್ರೆ ವಿಜಯಪುರದಿಂದ ಇನ್ನು ಅಲ್ಲಿ ಶ್ರೀದೇವಿ ಉತ್ಲಾಸ್ಕರ್ ಹೆಸರು ಶಿಫಾರಸು ಮಾಡಿ ಕಳಿಸ್ಯಾರ. ರಾಜು ಅಲಗೂರು ಸಹಿತ ಬೆನ ಬೆನ ಹತ್ಯಾರ. ಇನ್ನು ಹೈಕಮಾಂಡಲ್ಲಿ ಮಹಿಳೆಗೆ ಕೊಡ್ತೈತೋ ಪುರುಷನಿಗೆ ಕೊಡ್ತೈತೋ, ಅಲ್ಲಿಯ ಬಲಾಢ್ಯ ರಾಜಕಾರಣಿ ಗೌಡ್ರ ಮನೆತನ MB Patil ಯಾವ ನಿರ್ಣಯ ತಗೋತಾರ ಅದರ ಮೇಲೆ ಅಲ್ಲಿ ಕೇಂದ್ರ ಬಿಂದು ಆಗತೈತಿ. ಶ್ರೀದೇವಿ ಉತ್ಲಾಸ್ಕರು ಸಹಿತ ಅಲ್ಲಿ ಪರಿಚಿತಳಾದವಳು. ಇದೇ ರಾಜು ಅಲಗೂರು ಸಹಿತ ಬೆನ ಬೆನ್ನ ಹತ್ಯಾರ. ಯಾರಿಗೆ ವಿಜಯದ ಮಾಲೆ ಟಿಕೆಟದ ಕೊರಳಿನ ಮಾಲೆ ಕೂಡ್ತೈತಿ ಇನ್ನು ಕಾದ ನೋಡ್ಬೇಕಲ್ರಿ. ಇನ್ನು ಬಾಗಲಕೋಟೆ ಬರ್ತೀನಿ. ವಿಜಯಪುರ ನಂತರ ಪಕ್ಕದಲ್ಲಿ ಜಿಲ್ಲೆ ಇರುವಂಥ ಬಾಗಲಕೋಟೆಗೆ ಈಗಾಗಲೇ ಅಲ್ಲಿ ಟಿಕೆಟ್ ಫೈನಲ್ ಆಗೈತಿ. ಅಲ್ಲಿ ಒಂದೇ ಹೆಸರು ಶಿಫಾರಸಾಗೈತಿ, ಆ ಹೆಸರು ವೀಣಾ ಕಾಶಪ್ಪನವರು. ಸಿದ್ದರಾಮಯ್ಯ ಸಹಿತ ಮೊನ್ನೆ ಬಂದು ಅಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಇದೇ ವೀಣಾ ಕಾಶಪ್ಪನವರ ಫೌಂಡೇಶನ್ ಉದ್ಘಾಟನೆ ಮಾಡಿ ಇದೇ ವೀಣಾ ಕಾಶಪ್ಪನವರಿಗೆ ರಾಜಕಾರಣದಲ್ಲಿ ಉಜ್ವಲ ಭವಿಷ್ಯ ಐತಿ. ಅವರ ಧರ್ಮಪತಿ ಸಹಿತ ಕೊಂಡಾಡಿದ್ದು ಹೊಗಳಾಡಿದ್ದು ನೋಡಿದರೆ ಸಾವಿರಾರು ಜನರು ನೆರೆದಿದ್ದು ಇದು ವೀಣಾ ಕಾಶಪ್ಪನವ್ರಿಗೆ ಒಂದು ಅಲ್ಲಿ ಬಿಗ್ ಟಾನಿಕ್ ಐತಿ. ವೀಣಾ ಕಾಶಪ್ಪನವರಲ್ಲಿ ಶತಸಿದ್ಧ ಗೆದ್ದ ಬರ್ತಾಳ ಅಂಥೇಳಿ. ಯಾಕೆ ಗೆದ್ದ ಬರ್ತಾಳಂದ್ರೆ ಆಕೆ ಹಿನ್ನೆಲೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದು ಕೆಲವೇ ಮತಗಳದಿಂದ ಅಂತರದಿಂದ ಮೋದಿ ಗಾಳಿಯಲ್ಲಿ ಪರಾಜಿತರಾಗಿದ್ದು ಒಂದು ಅನುಕಂಪ ಐತಿ. ಅಲ್ಲಿ congress 2000 ರೂಪಾಯಿ ಗ್ಯಾರಂಟಿ ಪ್ಲಸ್ ಆಕೈತಿ. ವೀಣಾ ಕಾಶಪ್ಪನವರಲ್ಲಿ ಗೆದ್ದು ಹೋದ್ಲಂದ್ರೆ ಕೇಂದ್ರದಲ್ಲಿ ಬೈ ಚಾನ್ಸ್ ಸರ್ಕಾರ ಬತ್ತಂದ್ರೆ ವೀಣಾ ಕಾಶಪ್ಪನವರು ಮಂತ್ರಿ ಆಗತ್ತಾಳಂತೇಳಿ ಲೋಕಸಭಾ ಬಾಗಲಕೋಟೆ ಜನ ಮಾತಾಡಕತ್ತಾರ. ಹ್ಯಾಂಗೆ ಸ್ಮೃತಿ ಇರಾನಿಯನ್ನ ಮಂತ್ರಿ ಮಾಡಿದರು ಕೇಂದ್ರದಲ್ಲಿ, ಅದೇ ರೀತಿ ಎಲ್ಲ ಭಾಷೆ ಮಾತನಾಡುವ ವೀಣಾ ಕಾಶಪ್ಪನವ್ರಿಗೆ ಒಂದು ಬಿಗ್ ಟಾನಿಕ್ ಆಗತೈತಿ ಬಾಗಲಕೋಟೆದಲ್ಲಿ. ಹಂಗಾದ್ರೆ ಇನ್ನು ಮುಂದಿನ ಕ್ಷೇತ್ರಕ್ಕೆ ಬರ್ತೀನಿ, ಮಂಗಳೂರು ರಮಾನಾಥ ರೈ ವಸಂತ ಕುಮಾರ್. ಇನ್ನು ಮಂಗಳೂರಿನ ಪರಿಸ್ಥಿತಿಯಲ್ಲಿ UT Khader ಇದಾರ, ಅನೇಕ ಬಲಾಢ್ಯ congress ಲೀಡರ್ಗಳದಾರ. ಅಲ್ಲಿ ರಮಾನಾಥ ರಾಯ್ಗೆ ಮನೆ ಹಾಕ್ತಾರೋ ವಸಂತ ಕುಮಾರ್ಗೆ ಹಾಕ್ತಾರೋ ಇನ್ನು ನೋಡಬೇಕು ಕಾದು. ಇನ್ನು ಬೆಂಗಳೂರು ಗ್ರಾಮಾಂತರ DK Shivakumar, DK ಸುರೇಶ್ಗೆ ಕಟ್ಟಿಟ್ಟ ಬುತ್ತಿ. ಯಾಕಂದರೆ 28 ಕ್ಷೇತ್ರಗಳಲ್ಲಿ congress ಪರಾಜಿತರಾದರೂ ಸಹಿತ 27 ಕ್ಷೇತ್ರದಲ್ಲಿ congress ಸೋತರು, 28ನೇ ಕ್ಷೇತ್ರ ಇದೆ DK Suresh. ಕೇಂದ್ರದಲ್ಲಿ congress ಅದ ಇಲ್ಲಿ ಒಂದು ಖಾತೆ ಪ್ರಾರಂಭ ಮಾಡಿ ಇತಿಹಾಸ ದಾಖಲೆ ಮಾಡಿದಂಥ DK Suresh ಅಲ್ಲಿ ಗೆದ್ದು ಬರುವುದು ಖಚಿತ. DK ಸುರೇಶ್ಗೆ ಟಿಕೆಟ್ ಸಿಗುವುದು ಅಷ್ಟೇ ಕಟ್ಟಿಟ್ಟ ಬುತ್ತಿ. ಯಾಕಂದರೆ DK Suresh ಅಲ್ಲಿ ಜನರ ಜೊತೆ ಒಡನಾಡಿ ಸಂಬಂಧ ಇಟ್ಕೊಂಡಂಥ ವ್ಯಕ್ತಿ. ಅಲ್ಲಿ ಸಣ್ಣ ತಮ್ಮ ಅಣ್ಣ ಅಲ್ಲಿ KPCC ಅಧ್ಯಕ್ಷದಾನ, ಅವ್ರ ಬಲಾಢ್ಯನೂ ಸಹಿತ ಅಲ್ಲಿ ಅವರದೇ ಆದಂಥ ಮತಗಳ ಬ್ಯಾಂಕ್ ಕ್ರೋಢೀಕರಣ ಐತಿ. DK Suresh ಅಲ್ಲಿ ಆರಿಸಿ ಬರುವುದು ಖಚಿತ. ಇನ್ನು ಚಿತ್ರದುರ್ಗದ ಹೇಳ್ತಾನೆ ನೋಡ್ರಿ, ಚಿತ್ರದುರ್ಗದಲ್ಲಿ ಈಗಾಗಲೇ ಅಲ್ಲಿ ತಿಮ್ಮಾಪುರ ಅಬಕಾರಿ ಸಚಿವ ತಿಮ್ಮಾಪುರ್ ಅವರ ಸಚಿವರ ಮಗ ವಿನಯ್ ತಿಮ್ಮಾಪುರ್ ಈಗಾಗಲೇ ಅಲ್ಲಿ ಅಖಾಡ ತಯಾರು ಮಾಡ್ಯಾನ. ಅಲ್ಲಿ ಅಖಾಡ ತಯಾರು ಮಾಡಿದ ಮೇಲೆ ಅಲ್ಲಿ ವಿನಯ್ ತಿಮ್ಮಾಪುರ್ ಯಂಗ್ ಸ್ಟಾರ್ ಅದಾನ, 28 ವಯಸ್ಸಿನ ಯುವಕ ಲೋಕಸಭಾ ಪ್ರವೇಶ ಮಾಡ್ತಾನ. ಅಲ್ಲಿಯ ಜನರು ಸಹಿತ ಮಾತಾಡಕತ್ತಾರ, ತಿಮ್ಮಾಪುರ್ ಮಗನಿಗೆ ಟಿಕೆಟ್ ಕೊಟ್ರ ನಾವು ತಿಮ್ಮಾಪುರ್ ಮಗನಿಗೆ ಆರಿಸಿ ಕಳಿಸ್ತೀವಿ. ಇಲ್ಲಿ ಅನೇಕ ಇದು ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿ ಅನೇಕ ಅಭಿವೃದ್ಧಿಗಳು ಆಗಿಲ್ಲ. ಈ ಯುವಕನಿತ್ರ ಅಲ್ಲಿ ನಾವು ವಿನಯ್ ತಿಮ್ಮಾಪುರ್ಗ ನಾವು ಲೋಕಸಭೆಗೆ ಕಳಿಸ್ತೀವಿ ಅಂತಾರ. ಇನ್ನು ಅಬಕಾರಿ ಮಂತ್ರಿ ಅಲ್ಲಿ ಯಾವ ರೀತಿ ರಣತಂತ್ರ ಹೆಣಿತಾರ RB Timmapur ಸಾಹೇಬರು, ಇನ್ನು ಚಿತ್ರದುರ್ಗದಲ್ಲಿ ಯಾವ ರೀತಿ ಲಗ್ಗೆ ಹಾಕ್ತಾರ, ಸಿದ್ದರಾಮಯ್ಯ ಯಾವ ಮ್ಯಾಜಿಕ್ ಮಾಡಿ ಅಲ್ಲಿ ವಿನಯ್ ತಿಮ್ಮಾಪುರನ್ನು ಆರಿಸಿ ಕಳಿಸ್ತಾರ, ಇನ್ನು ಕಾದ ನೋಡ್ಬೇಕಲ್ರಿ. ಅದೇ ರೀತಿ BM Chandrappa Thippeswamy Vinay ತಿಮ್ಮಾಪುರನ ಬೆನ್ನ ಬೆನ್ನ ಹತ್ಯಾರ. ಆದರೆ ಅಲ್ಲಿಯ ಜನತೆ ಮಾತ್ರ ವಿನಯ್ ತಿಮ್ಮಾಪುರನ ಬಗ್ಗೆ ಥೈ ಥೈ ಕುಣಿಯಾಕತ್ತಾರ. ಯಂಗ್ ಸ್ಟಾರ್ ಅದಾನ. ಈಗಾಗಲೇ ನೆಟ್ವರ್ಕ್ ಪ್ರಾರಂಭ ಆಗೈತಿ, ಸಮಾವೇಶಗಳು ಆಗ್ಯಾವ. ಅಲ್ಲಿ ಕ್ರೀಡೆ, ಮನರಂಜನೆ, ಕಲೆಗೆ ಬಹಳ ಒತ್ತು ಕೊಡಬೇಕಾಗೈತಿ. ಯಾಕಂದರೆ ಚಿತ್ರದುರ್ಗ ಕಲ್ಲಿನ ಕೋಟೆ, ವಿನಯ್ ತಿಮ್ಮಾಪುರ್ಗ ಅಲ್ಲಿ ಪ್ಲಸ್ ಪಾಯಿಂಟ್ ಐತಿ. ಅಲ್ಲಿ ತಂದೆಯ ಆಶೀರ್ವಾದ ಆ ವಿನಯ್ಗೈತಿ, karnataka congress ಹೈಕಮಾಂಡ್ ಆಶೀರ್ವಾದ ಐತಿ. ಇನ್ನು ಉಳಿದಿದ್ದ ಕ್ಷೇತ್ರಗಳು ಗುಲ್ಬರ್ಗ, ಮಂಡ್ಯ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ. ಈ ಕ್ಷೇತ್ರಗಳಲ್ಲಿ ಗುಲ್ಬರ್ಗಾದಲ್ಲಿ ಯಾವ ರೀತಿ ಇನ್ನು ಪ್ರಿಯಾಂಕಾ ಖರ್ಗೆ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಮೀಸಲು ಕ್ಷೇತ್ರ ಯಾವ ರೀತಿ ಅಲ್ಲಿ ಇನ್ನು ತೀರ್ಮಾನ ತೆಗೆದುಕೊಳ್ತಾರ, ಇನ್ನು ಅಲ್ಲಿ ಕಾದ ನೋಡಬೇಕು. ಯಾಕಂದರೆ ಒಂದು ಕೂಗು ಬರಾಕತೈತಿ ಬೀದರ್ದಿಂದ ಮುಸ್ಲಿಮ್ಗೂ ಕೊಡ್ಬೇಕಂಥೇಳಿ. ಆದರೆ ಅದು ಆರಿಸಿ ಬರ್ತೈತೋ ಇಲ್ಲೋ ಅನ್ನೋದು ಅಲ್ಲಿಯೇ ಗುಲ್ಬರ್ಗಾದಲ್ಲಿ ಇದ್ದಂಥ ಒಬ್ಬ ಮುಸ್ಲಿಂ ದೂರಿನ ಇಲಿಯಾಸ್ ಅನ್ನೋರು ಈಗಾಗಲೇ ಬೀದರ್ದಲ್ಲಿ ನೆಟ್ವರ್ಕ್ ಪ್ರಾರಂಭ ಮಾಡ್ಯಾರ. ಆದರೆ ಅದು ಎಷ್ಟು ವರ್ಕೌಟ್ ಆಗತೈತಿ ಹೈಕಮಾಂಡಿನ ಕಾದ ನೋಡ್ಬೇಕಲ್ರಿ. ಹಾಗಾದ್ರೆ ಇವು 23 ಕ್ಷೇತ್ರಗಳ ವಿವರವಾದ ವರದಿಗಳನ್ನ ಹೇಳಿದ್ದೀನಿ ಕ್ಯಾಂಡಿಡೇಟ್ಗಳು. ಇನ್ನು ಯಾರು ಹೈಕಮಾಂಡ್ದವರಿಗೆ ಮಣೆ ಹಾಕ್ತಾರ, ಯಾರು ಹೈಕಮಾಂಡ್ ಅವರ ಕೊರಳಿಗೆ ಟಿಕೆಟ್ ಮಾಲೆ ಹಾಕ್ತೈತಿ ಅನ್ನೋದು ಕಾದು ನೋಡ್ಬೇಕಲ್ರಿ. ಹಾಗಾದ್ರೆ ಈ ವಿಶ್ಲೇಷಣೆ ಪ್ರಕಾರ ಈಗಾಗಲೇ ಪಟ್ಟಿ ನಮ್ಮ ಕೈ ಸೇರೈತಿ. ಇನ್ನು ನಂಬರ್ 1 ಚಾನಲ್ ನೀವು ಫಾಲೋ ಮಾಡ್ಕೋತ ಅಷ್ಟೇ ಹೋಗೋದು. ಇನ್ನು ಯಾರು ಗೆಲ್ತಾರ ಯಾರು ಸೋಲ್ತಾರ ಅನ್ನೋದು ಮುಂದಿನ ಎಪಿಸೋಡ್ದಾಗ ಬರ್ತೀನಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.